ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Harsha Hallilife Kannada YouTube channel. ನಾನಿವತ್ತು ಪುಳಿಯೋಗರೆ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಈ ಸ್ಪೂನ್ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವುದ್ರಲ್ಲಿ ಅಳತೆ ಬೇಕೋ ಅದರಲ್ಲಿ ನೀವು ಅಳತೆ ಮಾಡ್ಕೋಬೋದು. ನಾನಿಲ್ಲಿ ಈ ಸ್ಪೂನಲ್ಲಿ ಅಳತೆ ಮಾಡಿಟ್ಕೊಂಡು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಬಿಳಿ ಎಳ್ಳು 3 ಚಮಚ, ಧನಿಯಾ ಬೀಜ 4 ಚಮಚ, ಜೀರಿಗೆ 2 ಚಮಚ, ಕಾಳು ಮೆಣಸು 2 ಚಮಚ, ಶೇಂಗಾ ಬೀಜ 2 ಚಮಚ, ಮೆಂತ್ಯ 2 ಚಮಚ, ಕಡಲೆಬೇಳೆ 3 ಚಮಚ, ಸಾಸಿವೆ 2 ಚಮಚ, ಉದ್ದಿನಬೇಳೆ 1 ಚಮಚ, ಒಣ ಕೊಬ್ಬರಿ ತುರಿ 2 ಬಟ್ಲು. ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನ ಒಂದು ಇಡಿ ತಗೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ತಗೋಬೋದು. 8ರಿಂದ 10 ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ 8ರಿಂದ 10. ಖಾರ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ತಗೋಬೋದು. ನಾನಿಲ್ಲಿ LG ಇಂಗಿನ ಪೌಡ್ರು ಬಳಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನೀವೊಂದು ನಿಂಬೆಹಣ್ಣಿನ ಗಾತ್ರದ್ದು ಹುಣಸೆ ಹಣ್ಣು. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಮೇಲೆ ಬಾಣಲಿನ ಬಿಸಿಗಿಟ್ಟಿದ್ದೀನಿ. ಆಮೇಲೆ ಬಿಳಿ ಎಳ್ಳು ಮತ್ತು ಜೀರಿಗೆ ಒಟ್ಟಿಗೆ ಹಾಕಿ ಹುರಿತಾ ಇದ್ದೀನಿ. ಎರಡನ್ನೂ ಯಾವ್ಯಾವುದು ಒಟ್ಟಿಗೆ ಹಾಕಿ ಹುರಿಬೋದು ಅದನ್ನು ಒಟ್ಟಿಗೆ ಹಾಕಿ ಹುರ್ಕೋಬೋದು. ಒಂದೊಂದು ಒಟ್ಟಿಗೆ ಹಾಕಿ ಹುರಿದ್ರೆ ಚೆನ್ನಾಗಿರಲ್ಲ, ಅಂಥವನ್ನೇ ಎಕ್ಸ್ಟ್ರಾ ಹುರ್ಕೋಬೇಕು. ನಾನಿಲ್ಲಿ ಯಾವ್ಯಾವ್ದು ಆಗುತ್ತೋ ಅದನ್ನು ಒಟ್ಟಿಗೆ ಹಾಕಿ ಹುರಿತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಸಾಸಿವೆ ಹುರಿದು ಎತ್ತಿಟ್ಕೊತಾ ಇದ್ದೀನಿ. ಸಾಸಿವೆ ನಂತರ ಧನಿಯಾ ಕಾಳು. ಈ ಧನಿಯಾ ಕಾಳನ್ನ ಒಟ್ಟಿಗೆ ಹಾಕಿ ಹುರಿಯೋಕ್ಕೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಅದೊಂದೇ ಎಕ್ಸ್ಟ್ರಾನ ಹುರ್ಕೋತಾ ಇದ್ದೀನಿ. ಹುರಿಬೇಕಾದ್ರೆ ಗೊತ್ತಾಗುತ್ತೆ, ಜಾಸ್ತಿ ಸೀಸ್ಬಾರ್ದು. ನೋಡಿ, ಇಲ್ಲಿ ನಾನು ಉದ್ದಿನಬೇಳೆ ಮತ್ತು ಮೆಂತ್ಯನ ಎರಡನ್ನೂ ಒಟ್ಟಿಗೆ ಹಾಕಿ ಹುರಿತಾ ಇದ್ದೀನಿ. ಒಂದು ಮೀಡಿಯಮಿಗೆ ಹುರಿಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಈ ಪುಡಿ. ಈಗ ನಾನಿಲ್ಲಿ ಶೇಂಗಾ ಬೀಜನ ಹಾಕಿ ಹುರ್ಕೋತಾ ಇದ್ದೀನಿ. ಇದು ನೋಡಿ, ಸ್ವಲ್ಪ ಕೆಂಪುಗಾಗೋ ಥರ ಹುರ್ಕೋಬೇಕು, ಜಾಸ್ತಿ ಒತ್ತಿಸ್ಬಾರ್ದು. ಆಮೇಲೆ ಇಲ್ಲಿ ಕಾಳು ಮೆಣಸು ಹಾಕಿ ಹುರ್ಕೋತಾ ಇದ್ದೀನಿ. ಕಾಳು ಮೆಣಸು ಅಷ್ಟೇ ಎಕ್ಸ್ಟ್ರಾನೇ ಹಾಕಿ ಹುರ್ಕೋಬೇಕು. ಸ್ವಲ್ಪ ಘಮ ಘಮ ಅಂತ ಬರುತ್ತೆ, ಅದು ಗೊತ್ತಾಗುತ್ತೆ ಸ್ಮೆಲ್ಲು. ಆಮೇಲೆ ಕಡಲೆಬೇಳೆನ ಹಾಕಿ ಹುರ್ಕೋತಾ ಇದ್ದೀನಿ. ನೋಡಿ, ಇವು ಒಟ್ಟಿಗೆ ಹಾಕಿ ಹುರಿಯೋಕ್ಕಾಗಲ್ಲ, ಅದರಿಂದ ಎಕ್ಸ್ಟ್ರಾ ಹುರ್ಕೋತಾ ಇದ್ದೀನಿ. ಇದಾದ ನಂತರ ನಾನು ಸ್ವಲ್ಪ ಕೊಬ್ಬರಿನ ಹಸಿ ವಾಸನೆ ಹೋಗೋದಷ್ಟೇ ಹುರ್ಕೋಬೇಕು, ಜಾಸ್ತಿ ಹುರಿದ್ರೆ ಚೆನ್ನಾಗಿರಲ್ಲ. ಏಕೆಂದರೆ ಜಾಸ್ತಿ ದಿನ ಇಟ್ಟರೆ ಕೆಡಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹುರ್ಕೋಬೇಕು. ಆಮೇಲೆ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೋತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿನೂ ಎರಡನ್ನೂ ಬೇರೆ ಬೇರೆಯೇ ಹುರ್ಕೋತಾ ಇದ್ದೀನಿ. ಒಟ್ಟಿಗೆ ಹುರಿದ್ರೂ ಆಗುತ್ತೆ. ಖಾರ ಜಾಸ್ತಿ ಬೇಕು ಅನ್ನೋರು ಗುಂಟೂರು ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೋಬೋದು. ಖಾರ ನೋಡ್ಕೊಂಡು ನೀವಿಲ್ಲಿ ಗುಂಟೂರು ಮೆಣಸಿನ್ಕಾಯಿನ ತಗೋಬೇಕಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ನಾನು ಹೇಳ್ದಂಗೆ ಒಂದಿಡಿ ಮಾತ್ರ ನಾನು ತಗೊಂಡಿರೋದು. ನಿಮಗೆ ಫ್ಲೇವರ್ ಜಾಸ್ತಿ ಚೆನ್ನಾಗಿರೋದು ಬೇಕು ಅಂದರೆ ಸ್ವಲ್ಪ ಜಾಸ್ತಿ ತಗೊಂಡ್ರೂ ನಡೆಯುತ್ತೆ. ಹುಣಸೆ ಹಣ್ಣು ಮೆತ್ತಗಿರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಯಾಕೆಂದರೆ ಬಿಸಿ ಮಾಡೋದ್ರಿಂದ ಕಾಳಿನ ಜೊತೆ ಈ ಥರ ಪುಡಿ ಮಾಡಿದಾಗ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹುರಿದು ಎತ್ತಿಟ್ಕೊಂಡಿದ್ದ ಕಾಳೆಲ್ಲ ಸ್ವಲ್ಪ ಆರಿದ ಮೇಲೆ ಈ ರೀತಿ ಮಿಕ್ಸಿನಲ್ಲಿ ಪುಡಿ ಮಾಡಿ ಎತ್ತಿಟ್ಕೋಬೇಕು.
ಮತ್ತು ಅದು ತೀರ ಸಣ್ಣಗಾಗಂಗೆ ಪುಡಿ ಮಾಡಬಾರ್ದು, ಸ್ವಲ್ಪ ತರಿ ತರಿಯಾಗಿರಂಗೆ ಪುಡಿ ಮಾಡಿಟ್ಕೋಬೇಕು. ಇಲ್ಲಿ ಮೆಣಸಿನ್ಕಾಯಿ ಮತ್ತು ಕಾಳುಗಳೆಲ್ಲ ಬೇರೆ ಬೇರೆಯೇ ಪುಡಿ ಮಾಡಿಟ್ಕೋಬೇಕು. ಏಕೆಂದರೆ ಒಟ್ಟಿಗೆ ಪುಡಿ ಮಾಡಿದ್ರೆ ಮೆಣಸಿನ್ಕಾಯಿ ಪೂರ್ತಿ ಕಾಳಿನ ಜೊತೆ ಸಣ್ಣಗಾಗಲ್ಲ, ಸ್ವಲ್ಪ ದಪ್ಪ ದಪ್ಪ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಬೇರೆ ಬೇರೆ ಪುಡಿ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ, ಈ ಥರ ಪುಡಿ ಮಾಡಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಗಾಜಿನ ಬಾಕ್ಸು ಅಥವಾ ಸ್ಟೀಲ್ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಬೇಕು. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕ ನೋಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಧನ್ಯವಾದಗಳು.